ಬಳಗಕ್ಕೆ ಒಂದು ಮಾತು ಕೇಳಿದ್ರು.
ಏನತ್ರಿಪ್ಪ?
ಇವತ್ತು ತಾಯಿ ಪ್ರೀತಿಲೇದಿಂದ ತಾಯಿ ಸೀರೆಯನ್ನು ಎಷ್ಟು ಪ್ರೀತಿಯಿಂದ ಒಗಿತೀರಿ ನೋಡು, ಹಂಗ ಮನ್ಯಾಗಿರ್ತಕ್ಕಂಥ ಸ್ವಸ್ತ್ಯಾರು ಅತ್ತಿ ಸೀರೆ ಎಷ್ಟು ಪ್ರೀತಿ ಭಕ್ತಿಲಿ ಒಗಿತೀರ ಅನ್ನೋರು ಕೈ ಎತ್ರಿ ಅಂದ್ರ ಅವ್ರು.
ಹಾ ಹಾ ಅತ್ತಿ ಮತ್ತೆ ಒಬ್ರೇ ಕೈ ಐತ್ರನಪ್ಪ?
ನಾ ಯೂಟ್ಯೂಬ್ ಬಂದು ಕಡಿಮೆ ಅಲ್ಲ ಅಂದ್ರೆ ಒಂದು ಐದಾರು ವರ್ಷ ಆಗ್ತದು.
ಹೌದು.
ಎಲ್ಲಾರು ನೋಡ್ತೀನಿ ಮಾರ್ಗದವ್ರು ಬರೀ ಇದನ್ನೇ ಪ್ರಶ್ನೆ ಕೇಳ್ತೀನಿ ಬಿಟ್ಟು ಬೇರೆ ಇಲ್ಲನು.
ಯಾವ್ರು ಅದು ರಾಟೆ ಬಂದೈತ ಅದು.
ಮಾತು ಕೇಳ್ತಾನ ತಂಗಿನ, ಹೇಮರೆಡ್ಡಿ ಮಲ್ಲಮ್ಮನಂಗ ಕೂತಾರ ಹೆಣ್ಮಕ್ಳ ಅಂದ್ರಿ.
ಏನತ್ರಿಪ್ಪ ಅಂದಾರು?
ಮತ್ತ ಪ್ರಶ್ನೆ ಏನ್ ಮಾಡ್ತೀರಿ?
ಏನ್ ಮಾಡ್ಯಾರು?
ಸ್ವಸ್ತ್ಯಾರು ಅತ್ತಿ ಸೀರೆಯನ್ನು ಎಟ್ಟ ಚಂದ ಒಗಿತೀರಿ ಕೈ ಎತ್ರಿ ಅಂದ್ರಿ.
ಹೌದು.
ಅಂದ್ರ ಹೇಮರೆಡ್ಡಿ ಮಲ್ಲಮ್ಮರೇ ಹತ್ತಿರಿ, ಮತ್ತ ಸ್ವಸ್ತ್ಯಾರ ಅತ್ತಿ ಸೀರೆ ಒಗದಾರ ತಿಳ್ಕೊಬೇಕು, ಒಗದಿಲ್ಲ ತಿಳ್ಕೊಬೇಕು.
ಹಾ ಎಲ್ಲ ಉಗುದು ಬಂದ. ಏನತ್ರಿಪ್ಪ?
ಹೇಮರೆಡ್ಡಿ ಮಲ್ಲಮ್ಮ ಆಗಿರ್ತಕ್ಕಂಥಕ್ಕಿ ಅತ್ತಿ ಮನೆಗೆ ಹೋಗ್ಬೇಕೆ, ಸೊಸೆಯಾಗಿ ಹೋಗಿರ್ತಕ್ಕಂಥಕ್ಕಿ, ಹೌದಿಲ್ಲ?
ಹಾ ಹೌದು ಹೌದು ಹೌದ್ರಿಪ್ಪ.
ಅತ್ತಾಗಿರ್ತಕ್ಕಂಥಕ್ಕಿ ಪರಿ ಪರಿದಿಂದ ಕಾಡ್ಯಾಳ, ನೆಗ್ಯಾನಾಗಿರ್ತಕ್ಕಂಥ ನಾಗಮ್ಮ ಕಾಡ್ಯಾಳ, ಮೈದೂನಾಗಿರ್ತಕ್ಕಂಥ ವೇಮಣ್ಣ ಸಹಿತ ಬಿಟ್ಟಿಲ್ಲ,
ಕಾಡ್ಯಾಳ ಕಾಡ್ಯಾಳ. ಹೌದು ಹೌದಪ್ಪ ಹೌದು ಹೌದು ಅಪ್ಪ ಹೌದು. ಇಂಥ ಮಾತು ಬರ್ಬೇಕು ನೋಡು.
ಸೊಸೆಯಾಗಿರ್ತಕ್ಕಂಥ ಮಲ್ಲಮ್ಮನ ಬಿಟ್ಟಿಲ್ಲ, ಹೌದಿಲ್ಲ?
ಹೌದು ಹೌದಪ್ಪ ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಅತ್ತಾಗಿರ್ತಕ್ಕಂಥಕ್ಕಿ ಸೊಸೆಯಾಗಿರ್ತಕ್ಕಂಥ ಹೇಮರೆಡ್ಡಿ ಮಲ್ಲಮ್ಮನ ಕ್ಷಣ ಕ್ಷಣ ಶಿವಪ್ಪನ ನಾವು ಯಾಕಪ್ಪ ಅಂತ ಕೇಳಿದ್ರೆ ಹತ್ತು ವರ್ಷದಿಂದ ಶಿವಸ್ಥಾನದೊಳಗ ಹಾಡ್ಕೋತ ಬಂದ ಹರದೇಶಿ ನಾಗೇಶಿ ಅಂತಕ್ಕಂಥ ಹಾಡವನ್ನ ಹಾಡ್ಕೋತ ಕೆಂಪಟ್ಟು ಊರಿಗೆ ಬಂದೆವು.
ಏನ್ ಮಾಡ್ಯಾಳು? ಏನಾದ್ರಿಪ್ಪ? ಹೌದ್ ಹೌದ್ ಹೌದ್ರಿಪ್ಪ.
ಸುತ್ತಮುತ್ತ ರಾಯಬಾಗ್ ತಾಲೂಕದಾಗ
ಆಹಾ ಮೆಕ್ಕಳಿಗೆ ಪಕ್ಕಳಿಗೆ ಎಲ್ಲ ಬಂದ ಅಡ್ಡಾಡಿ ಹೋಗ್ಯಾವಿ.
ಎಲ್ಲಾ ಕಾರ್ಯಕ್ರಮ ಎಲ್ಲಾ ಊರಿಗೆ ಕಾರ್ಯಕ್ರಮವನ್ನು ಕೊಟ್ಟು ಹೋಗಿವಿ.
ಹೌದು.
ಯಾಕಪ್ಪ ಅಂತ ಕೇಳಿದ್ರ ಆ ಮೊನ್ನೆ ಇಲ್ಲೇ ಕೆ ಕೆ ಮಮದಾಪುರ ಗ್ರಾಮಕ್ಕ ನಮ್ಮ ಸವಾಲಿನ ಸರ್ದಾರ್ ಅನಿಸಿಕೊಂಡಿರ್ತಕ್ಕಂಥ ನಮ್ಮ ಕೆಂಪಟ್ಟಿ ಊರಿನ ಕೀರ್ತಿಯನ್ನು ಮುಗಿಲೆತ್ತರಕ್ಕೆ ಬೆಳೆಸಿರ್ತಕ್ಕಂಥ ನಮ್ಮ ಕೆಂಪಟ್ಟಿಯ ಕೇದಾರಿ ಗುರುಗಳಾಗಿರ್ತಕ್ಕಂಥವ್ರಿಗೆ ನಮಗ ಎಲ್ಲಿಪ್ಪ ಅಂತ ಕೆ ಕೆ ಮಮದಾಪುರ ಗ್ರಾಮಕ್ಕೆ ಕಾರ್ಯಕ್ರಮ ಇತ್ತು.
ಯಾಕ್ರಿಪ್ಪ? ಹೌದು. ಯಾರಿಪ್ಪ? ಹೌದು ಹೌದು ಹೌದು
ಆ ಕಾರ್ಯಕ್ರಮವನ್ನು ನೋಡಿ ತಂಗಿ ನೀವು ನಮ್ಮ ಊರಿಗೆ ಬರ್ಬೇಕಂತಕ್ಕಂಥದ್ದು ಮಾತ ಭಂಡಾರವನ್ನು ಕೊಟ್ಟ ತಮ್ಮ ಊರಿಗೆ ಬರಮಾಡಿಕೊಂಡಾರ, ಹೌದಲ್ಲ?
ಹೌದು ಹೌದ್ರಿಪ್ಪ. ಹೌದು.
ಇತ್ತಿತ್ತಲಾಗಿ ಎರಡು ವರ್ಷದಿಂದ ಈ ಕಡೆ ಸಾಹಿತ್ಯದ ಸಾರ್ವಭೌಮ ಎನಿಸಿಕೊಂಡಿರ್ತಕ್ಕಂಥ ಸಾವಿರಾರು ಮೇಳಗಳನ್ನ ಬೆಳೆಸಿರ್ತಕ್ಕಂಥ ನನ್ನ ಗುರುಗಳಾಗಿರ್ತಕ್ಕಂಥ ವಿಜಯಪುರ ಜಿಲ್ಲಾ ವಿಜಯಪುರ ತಾಲೂಕಿನ ಶಿವನಗಿ ಗ್ರಾಮದ ಶಿವರಾಯ ಗುರುಗಳ ಪಾದಕ್ಕೂ ಕೂಡ ಸರಸಾಷ್ಟಾಂಗ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಯಾ ಯಾಕಪ್ಪ ಅಂತ ಕೇಳಿದ್ರೆ ಮುಂದೆ ಒಂದು ಗುರಿ ಇರ್ಬೇಕತ್ತ, ಹಿಂದೆ ಒಬ್ಬ ಗುರು ಇರ್ಬೇಕತ್ತ.
ಹೌದು ಹೌದು ಹೌದು. ತಾಲೂಕಿನ ಸಲ್ಲಿಸುತ್ತ ಸಲ್ಲಿಸುತ್ತ ಹೌದು ಹೌದಪ್ಪ ಹೌದು.
ಮುಂದೆ ಒಂದು ನೇರವಾಗಿರ್ತಕ್ಕಂಥ ಗುರಿ ಇತ್ತು, ಹಿಂದೆ ಒಬ್ಬ ಶ್ರೇಷ್ಠವಾಗಿರ್ತಕ್ಕಂಥ ಗುರು ಇದ್ದಪ್ಪ ಅಂತಂದ್ರೆ ಗುರಿ ಮುಟ್ಲಕ್ಕ ಸಾಧ್ಯ ಆಗ್ತದ, ಹೌದಲ್ಲ?
ಗುರು ಬೇಕ. ಹೌದು ಹೌದ್ರಿಪ್ಪ ಹೌದು ಹೌದು.
ಈ ಶಿವಸ್ಥಾನದೊಳಗೆ ಏನಪ್ಪಾ ಅಂತ ಕೇಳಿದ್ರೆ ಸತ್ಯರ ಸಿದ್ಧರ ಮಾರ್ಗವನ್ನು ಹಾಡಬೇಕಂತೇಳಿ ಆಸೆ ಹಂಬಲವನ್ನು ಇಟ್ಟುಕೊಂಡು ಇತ್ತಿತ್ತಲಾಗಿ ಎರಡು ವರ್ಷದಿಂದ ಈ ಕಡೆ ಅಮೋಘ ಇವತ್ತು ಮುತ್ಯ ಮಾಳಿಂಗರಾಯನ ಮಾರ್ಗವನ್ನು ಹಾಡ್ಲಕ್ಕ ನಾವಾದರೂ ಕೂಡ ಬಂದದಾಗಿದೆ ಶಿವಪ್ಪಣ್ಣ.
ಹೌದು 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 ಹೌದ್ರಿಪ್ಪ. ಹೌದು ಹೌದು.
ಆಚ ಕಡೆ ನಮ್ಮ ತಂಗಿಯವರಾಗಿರ್ತಕ್ಕಂಥವ್ರು ಕೆಲವೊಂದು ಮಾತು ಹೇಳಿದ್ರು.
ಏನ್ ಹೇಳ್ಯಾರಪ್ಪ?
ಆ ನಮ್ಮ ಅಣ್ಣನ ಬಳಗಕ್ಕಾಯ್ತು, ನಮ್ಮ ಅವನ ಬಳಗಕ್ಕಾಯ್ತು, ತಂದೆ ಬಳಗಕ್ಕ ಮತ್ತು ತಾಯಿ ಬಳಗಕ್ಕ ಒಂದು ಪ್ರಶ್ನೆ ಕೇಳಿ ತಂಗಿ.
ಆಯ್ತು. ಏನು ಕೇಳಿಲ್ಲಪ್ಪ ಅವನ ಬಳಗಕ್ಕ?
ಏನ್ ಕೇಳ್ರಿ ಗೊತ್ತನ?
ಹಾ
ಅಪ್ಪನ ಬಳಗಕ್ಕ
ಹಾ, ದಾರು ಕುಡಿದ ಮತ್ ಹೇಳ್ಯಾರ ಅವರು.
ಯಾರ ದಾರು ಮ್ಯಾಲ ಎಟ್ಟ ಪ್ರೀತಿದ ನೋಡು, ಹಾಲಿನ ಮ್ಯಾಲ ಎಟ್ಟ ಪ್ರೀತಿದ ಅಷ್ಟೇ ಪ್ರೀತಿ ಅನ್ನೋರ್ ಕೈ ಎತ್ತರಿ ಅಂದ್ಕೂಲಿ
ಹಾ, ಆಚೆ ಕಡೆ ಹಿಂದ್ ಕೂತ ಒಂದ್ ಇಬ್ಬರು ಮೂರ್ ಮಂದಿ ಕೈ ಐತ್ರಿಪ್ಪ.
ಅಲ್ಲಿ ಕುರ್ಚಿ ಮೇಲೆ ಕೂತಾರ ಒಂದಿಬ್ಬರು ಮಂದಿ ಅನ್ನಗಳು ಕೈ ಎತ್ತರ.
ಹೌದ್ ಹೌದ್ ಹೌದ್.
ಹೌದಲ್ಲ? ಆ ಹೆಣ್ಮಕ್ಳಿಗೆ ಒಂದು ಮಾತು ಹೇಳಿ ತಂಗಿ,
ಏನ್ ಹೇಳ್ರು ತಾಯಿ ಬಳಗಕ್ಕ?
ತಾಯಿಗಳು ಹೆಂಗ ಕೂತಾರಪ್ಪ ಅಂತಂದ್ರೆ ಹೇಮರೆಡ್ಡಿ ಮಲ್ಲಮ್ಮನಂಗ ಕೂತಾರು.
ಹೌದು, ಹಿಂದಿನವ್ರ ಏನತ್ತಾರು?
ಹೇಮರೆಡ್ಡಿ ಮಲ್ಲಮ್ಮನಂಗ ಕೂತಾರ ಅಂತೇಳಿ ಅಂದ್ರು.
ಹಾ, ಅವ್ರ ತಳಗಿನವ್ರ ಏನತ್ತಾರು?
ದಳಗಿನವ್ರದ್ದು ನಿಮಗೆ ಬಿಟ್ಟಿದೆಪ್ಪ, ಅವ್ರ ಸಂತಕ್ಕೆ ನಾವು ಹೋಗಂಗಿಲ್ಲ, ನಮ್ಮ ತಂಟಕ್ಕೆ ಅವ್ರು ಬರೋದು ಬೇಡ.
ಹೇಮರೆಡ್ಡಿ ಮಲ್ಲಮ್ಮ ಚಾದರ್ ಹೊಚ್ಕೋತಾಳೆ ಏನ್ ಚಸ್ಮಾ ಹಾಕೋತಾಳೋ ಹಿಂಗ ಮಾತಾಡ್ರಿ ಅವರು.
ಅವ್ರು ಏನ್ರಿ ಮಾತಾಡ್ಲಿ.
ಹೌದು,
ತಂಗಿ ಏನ್ ಮಾತಾಡಪ್ಪ ಅಂತಂದ್ರ ಹೇಮರೆಡ್ಡಿ ಮಲ್ಲಮ್ಮನಂಗ ತಾಯಿ ಬಳಗ ಕುಂತದ ಅಂದ ನಮ್ಮ ಹೆಣ್ಮಕ್ಳ ಬಳಗಕ್ಕೆ ಒಂದು ಮಾತು ಕೇಳಿದ್ರು.
ಏನ್ ಮಾತಾಡ್ರು? ಹಾ, ಏನತ್ರಿಪ್ಪ?
ಇವತ್ತು ತಾಯಿ ಪ್ರೀತಿಲೇದಿಂದ ತಾಯಿ ಸೀರೆಯನ್ನು ಎಷ್ಟು ಪ್ರೀತಿಯಿಂದ ಒಗಿತೀರಿ ನೋಡು, ಹಂಗ ಮನ್ಯಾಗಿರ್ತಕ್ಕಂಥ ಸ್ವಸ್ತ್ಯಾರು ಅತ್ತಿ ಸೀರೆ ಎಷ್ಟು ಪ್ರೀತಿ ಭಕ್ತಿಲಿ ಒಗಿತೀರ ಅನ್ನೋರ್ ಕೈ ಎತ್ರಿ ಅಂದ್ರ ಅವ್ರು.
ಹಾ ಹಾ, ಅತ್ತಿ ಮತ್ತೆ ಒಬ್ರೇ ಕೈ ಐತ್ರನಪ್ಪ?
ನಾ ಯೂಟ್ಯೂಬ್ ಬಂದು ಕಡಿಮೆ ಅಲ್ಲಂದ್ರೆ ಒಂದು ಐದಾರು ವರ್ಷ ಆಗ್ತದು.
ಹೌದು,
ಎಲ್ಲಾರು ನೋಡ್ತೀನಿ ಮಾರ್ಗದವ್ರು ಬರೀ ಇದನ್ನೇ ಪ್ರಶ್ನೆ ಕೇಳ್ತೀನಿ ಬಿಟ್ಟು ಬೇರೆ ಇಲ್ಲನು.
ಯಾವ್ರು ಅದ ರಾಟೆ ಬಿದ್ದೈತ, ಅದು ರೋಡನ ಬಿದ್ದದ ಅದು.
ಕೇಳ ಕೇಳುವರ ಕರೆ ಒಂದು ಮಾತು ಕೇಳ್ತಾನ ತಂಗಿನ, ಹೇಮರೆಡ್ಡಿ ಮಲ್ಲಮ್ಮನಂಗ ಕೂತಾರ ಹೆಣ್ಮಕ್ಳ ಅಂದ್ರಿ.
ಏನತ್ರಿಪ್ಪ ಅಂದಾರು?
ಮತ್ತ ಪ್ರಶ್ನೆ ಏನ್ ಮಾಡ್ತೀರಿ?
ಏನ್ ಮಾಡ್ಯಾರು?
ಸ್ವಸ್ತ್ಯಾರು ಅತ್ತಿ ಸೀರೆಯನ್ನು ಎಟ್ಟ ಚಂದ ಒಗಿತೀರಿ ಕೈ ಎತ್ರಿ ಅಂದ್ರಿ.
ಹೌದು,
ಅಂದ್ರ ಹೇಮರೆಡ್ಡಿ ಮಲ್ಲಮ್ಮರೇ ಹತ್ತಿರಿ, ಮತ್ತ ಸ್ವಸ್ತ್ಯಾರ ಅತ್ತಿ ಸೀರೆ ಒಗದಾರ ತಿಳ್ಕೊಬೇಕು, ಒಗದಿಲ್ಲ ತಿಳ್ಕೊಬೇಕು.
ಹಾ, ಎಲ್ಲ ಉಗುದು ಬಂದಾರ ಅತ್ತ ಹೊಳ್ಯಾಗ ತಿಳ್ಕೋದು.
ನಾ ತಂಗಿ ಒಂದು ಮಾತು ಹೇಳ್ತಾನ, ಹೇಮರೆಡ್ಡಿ ಮಲ್ಲಮ್ಮ ಆಗಿರ್ತಕ್ಕಂಥಕ್ಕಿ ಅತ್ತಿ ಮನೆಗೆ ಹೋಗ್ಬೇಕೆ ಸೊಸೆಯಾಗಿ ಹೋಗಿರ್ತಕ್ಕಂಥಕ್ಕಿ, ಹೌದಿಲ್ಲ?
ಏನತ್ರಿಪ್ಪ? ಹಾ, ಹೌದು ಹೌದು ಹೌದ್ರಿಪ್ಪ.
ಅತ್ತಾಗಿರ್ತಕ್ಕಂಥಕ್ಕಿ ಪರಿ ಪರಿದಿಂದ ಕಾಡ್ಯಾಳ, ನೆಗ್ಯಾನಾಗಿರ್ತಕ್ಕಂಥ ನಾಗಮ್ಮ ಕಾಡ್ಯಾಳ, ಮೈದೂನಾಗಿರ್ತಕ್ಕಂಥ ವೇಮಣ್ಣ ಸಹಿತ ಬಿಟ್ಟಿಲ್ಲ,
ಕಾಡ್ಯಾಳ ಕಾಡ್ಯಾಳ. ಹೌದು ಹೌದಪ್ಪ ಹೌದು ಹೌದು ಅಪ್ಪ ಹೌದು. ಇಂಥ ಮಾತು ಬರ್ಬೇಕು ನೋಡು.
ಸೊಸೆಯಾಗಿರ್ತಕ್ಕಂಥ ಮಲ್ಲಮ್ಮನ ಬಿಟ್ಟಿಲ್ಲ, ಹೌದಿಲ್ಲ?
ಹೌದು ಹೌದಪ್ಪ ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಅತ್ತಾಗಿರ್ತಕ್ಕಂಥಕ್ಕಿ ಸೊಸೆಯಾಗಿರ್ತಕ್ಕಂಥ ಹೇಮರೆಡ್ಡಿ ಮಲ್ಲಮ್ಮನ ಕ್ಷಣ ಕ್ಷಣಕ್ಕೊಮ್ಮೆ ಪರೀಕ್ಷೆ ಮಾಡ್ಯಾಳ, ಹೌದಿಲ್ಲ?
ಏನ್ ಮಾಡ್ಯಾಳು? ಹೌದು, ಏನ್ ಮಾಡ್ಯಾಳಪ್ಪ?
ಕ್ಷಣ ಕ್ಷಣಕ್ಕೊಮ್ಮೆ ಪರೀಕ್ಷೆ ಮಾಡ್ಯಾಳ.
ಹೌದು
ಯಾಕಪ್ಪ ಅಂತ ಕೇಳಿದ್ರೆ ಎಲ್ಲೇ ಕುಂತರು ಹೇಮರೆಡ್ಡಿ ಮಲ್ಲಮ್ಮ ಶ್ರೀಶೈಲದ ಮಲ್ಲಿಕಾರ್ಜುನ್ ನೆನೆಸ್ತಿದ್ಳು.
ಹೌದು, ಹಬ್ಬ ಕೂತ್ರು ನಿತ್ರು.
ಕುಂತ್ರು ಶಿವ ಶಿವ ಅಂತೇಳು, ನಿಂತ್ರು ಶಿವ ಶಿವ ಅಂತೇಳು, ಹೌದಿಲ್ಲ?
ಹೌದು ಹೌದ್ರಪ್ಪ ಹೌದು
ಶ್ರೀಶೈಲದ ಮಲ್ಲಿಕಾರ್ಜುನ ಯಾರು ನೆನೆಸ್ತಿರಪ್ಪ ಅಂತಂದ್ರೆ ಹೇಮರೆಡ್ಡಿ ಮಲ್ಲಮ್ಮ ಸೊಸೆಯಾಗಿರ್ತಕ್ಕಂಥಕ್ಕೆ ನೆನೆಸ್ತಿದ್ಳು, ಹೌದಿಲ್ಲ?
ಹೌದು ಹೌದ್ರಿಪ್ಪ ಹೌದು.
ಏನ್ ಮಾಡ್ಯಪ್ಪ ಅಂತ ಕೇಳಿದ್ರೆ ಅತ್ತೆಗಿರ್ತಕ್ಕಂಥಕ್ಕೆ ಒಂದನ ಒಂದು ಸಮಯದೊಳಗ ಹೇಮರೆಡ್ಡಿ ಮಲ್ಲಮ್ಮನ ಪರೀಕ್ಷೆ ಮಾಡ್ಬೇಕಂತ ತಿಳ್ಕೊಂಡು ಒಬ್ಬ ಭಿಕ್ಷುಕನ ತನ್ನ ಮನೆಗೆ ಸೊಸೆ ಇರ್ತಕ್ಕಂಥ ತನ್ನ ಮನೆಗೆ ಕಳಿಸಿ ಅತ್ತೆ ಇರ್ತಕ್ಕಂಥಕ್ಕೆ ಏನ್ ಮಾಡ್ಯಾಳ ಅಂದ್ರೆ ಹೇಮರೆಡ್ಡಿ ಮಲ್ಲಮ್ಮಗ ಒಲೆಯಾಗಿರ್ತಕ್ಕಂಥ ಸುಡುವಂತ ಬೆಂಕಿಯನ್ನ ನೀಡ್ಲಾಕ ಹಚ್ಚಾಳ ಅತ್ತೆ ಸೊಸಿಗಿ.
ಏನ್ ಮಾಡ್ಯಾಳು? ಏನ್ ಮಾಡ್ಯಾಳಪ್ಪ? ಹೌದು, ಹಾ, ಹೌದು ಹೌದು ಹೌದ್ರಿಪ್ಪ.
ಹೇಮರೆಡ್ಡಿ ಮಲ್ಲಮ್ಮ ಒಲೆಯಾಗಿರ್ತಕ್ಕಂಥ ಬೆಂಕಿಯನ್ನ ಅತ್ತಿ ಕೊಟ್ಟಿರ್ತಕ್ಕಂಥ ಬೆಂಕಿಯನ್ನ ಕೈಯಾಗಿ ಹಿಡ್ಕೊಂಡು ಬಂದು ಮನೆಗೆ ಬಂದಿರತಕ್ಕಂಥ ಭಿಕ್ಷುಕಗ ಬೆಂಕಿ ಕೆಂಡಿಯನ್ನು ಕೆಂಡವನ್ನ ನೀಡ್ಯಾಳ.
ಹಾ ಬಂದು ಹೌದು ಅಪ್ಪ.
ಬೆಂಕ ಕೆಂಡವನ್ನು ನೀಡಿದ್ರು, ಬೆಂಕಿ ಕೆಂಡವನ್ನು ನೀಡಿದ್ರು ಸಹಿತ ಹೇಮರೆಡ್ಡಿ ಮಲ್ಲಮ್ಮನ ಕೈ ಒಳಗಿದ್ದಾಗ ಹೇಮರೆಡ್ಡಿ ಮಲ್ಲಮ್ಮನ ಕೈ ಒಳಗಿದ್ದಾಗ ಅನ್ನ ಆಗೈತಿ, ಅತ್ತೆ ಕೈಯಾಗಿದ್ದಾಗ ಬೆಂಕಿ ಆಗೈತಿ.
ಹಾ ಹಾ ಇದ್ದಾಗ ಹಾ ಹಾ ಹೌದು.
ಅದೇ ಅನ್ನವನ್ನ ತಂದ ಭಿಕ್ಷುಕ ನೀಡಿರ್ತಕ್ಕಂಥಕ್ಕಿ ಹೇಮರೆಡ್ಡಿ ಮಲ್ಲಮ್ಮ ಸೊಸಿ ಅದಾಳ.
ಅದಾಳ ಅದಾಳ.
ಬೆಂಕಿ ಸಹಿತ ಅನ್ನವನ್ನ ಮಾಡಿದಕ್ಕೆ ಯಾರಪ್ಪ ಅಂತ ಕೇಳಿದಾಗ ಹೇಮರೆಡ್ಡಿ ಮಲ್ಲಮ್ಮ ಸೊಸಿ ಅದಾಳ.
ಹೌದಪ್ಪ ಹೌದು
ಅತ್ತಿ ಸೀರೆ ಒಗದಿಲ್ಲ ಅನ್ಬ್ಯಾಡ ತಂಗಿ, ಅತ್ತಿ ಸೀರೆಯನ್ನೇ ಒಗೆದು ಅತ್ತಿ ಸೇವೆಯನ್ನು ಮಾಡಿ ಮಾವನ ಸೇವಾ ಮಾಡಿ ಗಂಡನ ಸೇವಾ ಮುಗ್ಧ ಇದ್ರು ಸಹಿತ ಬರ್ಮಣ್ಣನ ಏನಪ್ಪಾ ಅಂತ ಕೇಳಿದ ಮೆಚ್ಚ ಬಾಳೆ ಮಾಡಿದಕ್ಕೆ ಹೇಮರೆಡ್ಡಿ ಮಲ್ಲಮ್ಮದಾಳ.
ಹೌದು. ಹಾ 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 ಹೊತ್ತುಗಾಡನ ಜೋಡೆ ಮೆಚ್ಚ ಬಾಳೆ ಮಾಡ್ಯಾಳ.
ವೇಮಣ್ಣ ಯಾವತ್ತು ಸ್ತ್ರೀ ಸಂಘ ಜೋಡಿ ಬಾಳಿದ್ದ.
ಹೌದು.
ಮೈ ಯಾರು?
ಹಾ ಹಾ ಹೌದು.
ಮೈದುನ. ಹೇಮರೆಡ್ಡಿ ಮಲ್ಲಮ್ಮನ ಮೈದುನ ವೇಮಣ್ಣ ಹೆಂಗಿದ್ದಪ್ಪ ಅಂತ ಬಳೆ ಸ್ತ್ರೀ ಸಂಘ ಜೊತೆಗಿದ್ದ.
ಹಾ ಹೌದು ಹೌದ್ರಿಪ್ಪ.
ಅವಾಗ ಸ್ತ್ರೀ ಸಂಘವನ್ನ ಮೈದುನದ ಸ್ತ್ರೀ ಸಂಘವನ್ನ ಬಿಡಿಸದಕ್ಕೆ ಸಹಿತ ಹೇಮರೆಡ್ಡಿ ಮಲ್ಲಮ್ಮದಾಳ.
ಮಲ್ಲಮ್ಮದಾಳ.
ಹೆಂಗ ಬಿಡಿಸಾಳ ಗೊತ್ತನು?
ಹೆಂಗ ಬಿಡ್ಸಾಳಪ್ಪ?
ಒಬ್ಬಕ್ಕಿ ಊರ ಒಳಗ ರೂಪವಂತಿ ವೇಷಿ ಸ್ತ್ರೀ ಇದ್ದಳು.
ಹಾ ಇದ್ಳು.
ವೇಷಿ ಸ್ತ್ರೀ ಮ್ಯಾಲ ತನ್ನ ಮೈದುನಾಗಿರ್ತಕ್ಕಂಥ ವೇಮಣ್ಣ ಆ ಸ್ತ್ರೀ ಸಂಘ ಜೊ ಮಾಡ್ಕೊಂಡ ವೇಷಿ ಸ್ತ್ರೀ ಸಂಘ ಅಟ್ಟಿದ್ದ.
ಏನ್ ಮಾಡಿದ? ಹೌದು ಹೌದ್ರಿಪ್ಪ.
ಅವಾಗ ಆ ವೇಮಣ್ಣಾಗಿರ್ತಕ್ಕಂಥವ ತಾ ಏನು ಹೆಣ್ಣು ಮಗಳಿದ್ದಳು ನೋಡು, ವೇಷಿ ಸ್ತ್ರೀ.
ಹಾ ಹೌದು ಹೌದು.
ಆ ವೇಷಿ ಸ್ತ್ರೀಗೆ ದಿನಂಪ್ರತಿ ಮನೆಯಾಗಿರ್ತಕ್ಕಂಥ ರೊಕ್ಕ ಕೊಡ್ತಿದ್ದ, ರೂಪಾಯಿ ಕೊಡ್ತಿದ್ದ, ಬೆಳ್ಳಿ ಕೊಡ್ತಿದ್ದ, ಬಂಗಾರ ಕೊಡ್ತಿದ್ದ.
ಏನ್ ಹೇಳಿದ? ಹೌದು ಹೌದು ಹೌದು.
ಹೌದಿಲ್ಲ? ಒಂದಾನೊಂದು ಸಮಯದೊಳಗ ಆ ಏನಪ್ಪಾ ಅಂತ ಕೇಳಿದ್ರ ಹೆಣ್ಣು ಮಗಳಿಗೆ ಒಂದು ಮೂಗುತಿ ಬೇಕಾಗಿತ್ತ.
ಏನಾದ್ರಿಪ್ಪ? ಹಾ ಮೂಗ್ನಾಗ ಇಟ್ಕೊಳಕ್ ಮೂಗುತ್ತಿ.
ಮೂಗುತಿ ಬೇಕಾಗಿತ್ತು.
ಅವಾಗ ಏನ್ ಮಾಡ್ಲು?
ಆಕಿ ಯಾರಿಗೆ ವೇಮಣ್ಣ ಕೇಳ್ತಾಳ ಮೂಗುತಿ ಬೇಕಂತೇಳಿ.
ಹೌದು ಹೌದ್ರಿಪ್ಪ.
ವೇಮಣ್ಣ ಬಂದ ಯಾರನ್ನ ಕೇಳೋಣಂತ ಕೇಳಿದ್ರ ಸೊಸಿಯಾಗಿರ್ತಕ್ಕಂಥ ಯಾರು?
ಯಾರು ಕೇಳೇನ್ರಿಪ್ಪ? ಹೇಮರೆಡ್ಡಿ.
ಅತ್ತಿಗೆ ಆಗಿರ್ತಕ್ಕಂಥ ಹೇಮರೆಡ್ಡಿ ಮಲ್ಲಮ್ಮನ ಮೂಗಿನೊಳಗಿರ್ತಕ್ಕಂಥ ಮೂಗುತಿ ಕೇಳ್ಯಾನ.
ಹೌದು ಹೌದು ಹೌದಪ್ಪ ಹೌದು
ಮೂಗಿನಾಗಿರ್ತಕ್ಕಂಥ ಮೂಗುತಿ ಕೇಳಿದ್ರು ಸಹಿತ ಹೇಮರೆಡ್ಡಿ ಮಲ್ಲಮ್ಮ ಇಲ್ಲ ಅಂದಿಲ್ಲ.
ಹೌದು. ಮತ್ತೇನ್ ಮಾಡ್ಯಾಳಪ್ಪ?
ಮೈದುನ ಬೇಡದಾಗ ಮೂಗಿನೊಳಗಿರ್ತಕ್ಕಂಥ ಮೂಗಿನ ಮೂಗಣತ್ವನ ಸಹಿತ ಮೂಗುತಿಯನ್ನ ಮೈದುನಾಗಿರ್ತಕ್ಕಂಥ ವೇಮನ ಕೊಟ್ಟಾಳ.
ಏನ್ ಮಾಡ್ಯಾಳು? ಕೊಟ್ಟು
ಕೊಡಬೇಕಾದ್ರ ಒಂದು ಷರತ್ ಹಾಕ್ಯಾಳಕಿ.
ಏನ್ ಹಾಕ್ಯಾಳಪ್ಪ ಸರ್ತ?
ಏನ್ ಹಾಕ್ಯಾಳಪ್ಪ ಅಂತಂದ್ರ, ಈ ಮೂಗುತಿಯನ್ನು ಒಯ್ದು ನೀ ಯಾರಿಗೆ ಕೊಡ್ಲಾಕತ್ತಿಲ್ಲ ಹೆಣ್ಮಗಳಿಗೆ ಕೊಡು, ಹೌದಿಲ್ಲ?
ಏನ್ರಿಪ್ಪ? ಒಯ್ದು ಕೊಡು. ಹೌದು ಹೌದು.
ಆಕೆ ಆಸೆಯನ್ನು ತೀರ್ಸ. ಆದ್ರ ನಂದು ಒಂದು ಷರತ್ ಐತಿ, ಅದನ್ನೊಂದು ಮಾಡಿ ನಂತರ ನೀ ಮೂಗುತಿ ಕೊಡ್ಬೇಕಂತ ಮಾತು ಹೇಳಲ್ಲ.
ಮತ್ತೇನಾತು? ಹೌದು ಹೌದಪ್ಪ ಹೌದು.
ಏನು ಮಾಡಬೇಕಂತ ವೇಮಣ್ಣ ಕೇಳಿದಾಗ,
ಅವಾಗ ಏನ್ ಹೇಳಿದ್ರಿಪ್ಪ?
ಪಲ್ಲಂಗ ಮ್ಯಾಲ ಹೋಗಿ ಇಬ್ರು ಕೂಡಿ, ಅಲ್ಲಿ ಏನು ಪಲ್ಲಂಗಕ್ಕೆ ಹೋಗ್ತೀರಿ ಇಬ್ರು, ಅವಾಗ ಏನಪ್ಪಾ ಅಂತ ಕೇಳಿದ, ಹೆಣ್ಣು ಮಗಳಾಗಿರ್ತಕ್ಕಂಥಕ್ಕಿ ಬತ್ತಲೆ ಆಗಬೇಕ, ಅರಿ ಬತ್ತಲೆ ಅರೇ ಬತ್ತಲೆ ಆಗಬೇಕು.
ಹಾ ಹೌದು. ಹೌದು. ಆಗ್ಬೇಕು.
ನಾ ಕೊಟ್ಟಿರ್ತಕ್ಕಂಥ ಮೂಗುತಿಯನ್ನೇ ಅಕ್ಕಿ ಕೊಡ್ಬೇಕಾರ ನೀನು ಏನಪ್ಪಾ ಅಂತ ಕೇಳಿದ್ರೆ ಏನು ಪಲ್ಲಂಗದ ಕಾಲ್ ಇರ್ತಾವ ನೋಡು, ಕಾಲು ಮುಂದಗಡೆ ನಿಲ್ಬೇಕು.
ಹಾ. ಹೌದು. ಹೌದು.
ಏನಪ್ಪಾ ಅಂತ ಕೇಳಿದ ಮುಂದಗಡೆ ನಿಂತು ಮೂರು ಸುತ್ತ ಹಾಕಬೇಕು.
ಹೌದು ಹೌದಪ್ಪ.
ಮೂರು ಸುತ್ತ ಹಾಕಿ ಪಲ್ಲಂಗದ ಕೆಳಗೆ ತಲೆ ಮಾಡ್ಬೇಕು, ಇಬ್ರು ಕೂಡಿ ತಲೆ ಮಾಡಬೇಕು.
ಹೌದು.
ನೀ ತಳಗಿಂದ ಕೈ ಹಾಕಿ ಆಕಿ ನೋಡ್ಕೋತ ನಿಂತ ಆಕಿ ಮೂಗುತಿ ಕೊಡ್ಬೇಕಂತ ಮಾತು ಹೇಳಲ್ಲ.
ಹೌದಪ್ಪ ಹೌದು.
ಅವಾಗ ವೇಮನ್ನ ಮೂಗುತಿ ಕೊಡ್ಬೇಕಾದ್ರ ಅರೇ ಬತ್ತಲೆ ಆಗಿರ್ತಕ್ಕಂಥ ಹೆಣ್ಣು ಮಗಳನ್ನ ಮುಂದಿರಿಸ್ಕೊಂಡು ಪಲ್ಲಂಗದ ಮೂರು ಸುತ್ತ ಹಾಕಿ ಅತ್ತಿಗೆ ಕೊಟ್ಟಿರ್ತಕ್ಕಂಥ ಮೂಗುತಿಯನ್ನ ಆಕೆ ನೋಡ್ಕೋತ ತಳಗ ಕೈ ಹಾಕಿ ಕೊಡ್ಬೇಕಾದ್ರ ಆಕಿನ ಬರೇ ಅರೇ ಬತ್ತಲೆ ಆಗಿ ನೋಡಿದಕ್ಕ ಇವಂಗ ಅಸಹ್ಯ ಆಗತ್ತಿತ್ತ.
ಹಾ. ಹೌದು. ಹೌದು. ತಲೆ ತಳಗ ಮಾಡಿ ಆಹಾ. ಹೌದು ಹೌದಪ್ಪ ಹೌದು.
ಅವಾಗ ಇವ್ ತಿಳ್ಕೊಂಡ, ಏನ್ ತಿಳ್ಕೊಂಡಪ್ಪ ಅಂತಂದ್ರ ನನ್ನ ಅತ್ತೆ ಆಗಿರ್ತಾನ, ಅತ್ತಿಗೆ ಆಗಿರ್ತಕ್ಕಂಥ ಮಲ್ಲಮ್ಮ ಈ ಮಾತು ನನಗೆ ಹೇಳಿ ಮೂಗುತಿ ಕೊಟ್ಟಳಪ್ಪ ಅಂತಂದ್ರ ಅರೇ ಬತ್ತಲೆ ಆಗಿರ್ತಕ್ಕಂಥ ಹೆಣ್ಣು ಮಗಳನ್ನ ನನ್ನ ಕಣ್ಣು ದೃಷ್ಟಿಯಲ್ಲಿ ನೋಡ್ಲಕತ್ತೀನಿ.
ಏನತ್ರಿಪ್ಪ? ಹಾ. ಅಂದ ಬಳಕ ಆಹಾ.
ನಾನು ಕೊಟ್ಟು ಬರ್ಬೇಕಾದ್ರೆ ಹಿಂಗ ಬಂದಿನ ಕರೆ ಒಂದ ಹೆಣ್ಣು ಮಗಳ ಮ್ಯಾಲ ಕಣ್ಣು ಹಾಕೇನಿ, ಇವತ್ತು ನನ್ನ ಕಣ್ಣು ಹಾಕುದಿಲ್ಲ.
ಹೌದು. ಹೌದು.
ಈ ಅರೆ ಬತ್ತಲೆ ಆಗಿರ್ತಕ್ಕಂಥ ಹೆಣ್ಣು ಮಗಳ ಪರಸ್ತ್ರೀ ಎಲ್ಲ ಈಕೆ ನನ್ನ ತಾಯಿ ಒಪ್ಕೊಂಡು ಬಂದಾನ ವೇಮಣ್ಣ.
ಹೌದು ಅಪ್ಪ ಹೌದು ಹೌದು ಹೌದು.
ಹೌದಲ್ಲ?
ಹೌದು ಹೌದು.
ಕೆಟ್ಟ ದೃಷ್ಟಿ ಇರ್ತಕ್ಕಂಥ ಕಣ್ಣವನ್ನ ಸಹಿತ ಯಾರಪ್ಪ ಅಂತ ಕೇಳಿದ್ರ ಅತ್ತಿಗೆ ಆಗಿರ್ತಕ್ಕಂಥ ಹೇಮರೆಡ್ಲನ ರೆಡ್ಡಿ ಮಲ್ಲಮ್ಮ ಮೈದುನಾಗಿರ್ತಕ್ಕಂಥ ವೇಮನ್ನ ಸಹಿತ ಕಣ್ಣನ್ನು ಏನಪ್ಪಾ ಅಂತ ಕೇಳಿದ್ರ ಕಣ್ಣು ತೆಗಿಸಿ ನೋಡಿಬಿಟ್ಟಾಳ, ಜ್ಞಾನದ ದೃಷ್ಟಿಯನ್ನು ತೆಗಿಸಿ ಬಿಟ್ಟಾಳ.
ಹಾ ಹಾ. ಯಾರು? ಹಾ ಹಾ. ಆಹಾ. ಕಣ್ಣು ತರಿಸಾಳ. ಹೌದು ಹೌದಪ್ಪ.
ಅಂದಿನಿಂದ ವೇಮಣ್ಣ ಪರಸ್ತ್ರೀ ಮೇಲೆ ಕಣ್ಣು ಹಾಕುದು ಬಿಟ್ಟಾನ, ಪರಸ್ತ್ರೀ ಮೇಲೆ ಕಣ್ಣು ಹಾಕುದು ಬಿಟ್ಟಾನ.
ಬಿಟ್ಟಾಣ ಬಿಟ್ಟಾಣ. ಆಹಾ.
ಯಾರೇ ಹೆಣ್ಮಕ್ಳು ಕಂಡ್ರು ಸಹಿತ ತಾಯಿ ಸ್ವರೂಪ ಅಕ್ಕ ತಂಗಿ ಸ್ವರೂಪ ಕಂಡಾನ ವೇಮಣ್ಣ.
ಹೌದು ಹೌದಪ್ಪ ಹೌದು.
ಅಂತವನ ಕಣ್ಣು ತೆಗಿಸದ ಸಹಿತ ಯಾರು?
ಹೇಮರೆಡ್ಡಿ ಮಲ್ಲಮ್ಮ.
ಸೊಸಿಯಾಗಿರ್ತಕ್ಕಂಥ ಹೇಮರೆಡ್ಡಿ ಮಲ್ಲಮ್ಮ.
ಹೌದು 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 ಹೌದು.
ಹೌದಲ್ಲ?
ಹೌದು.
ಅದಕ್ಕೆ ನಮ್ಮ ತಂಗಿ ಅವನ ಮಾತು ಹೇಳಲ್ಲ, ದೈವ ಅಂದರೆ ದೇವರಿದ್ದಂಗ ಆತಂದಳು.
ಹೌದು. ಹಾ ಹಾ.
ನಮ್ ಯಾಕಂತ ಕೇಳಿದ್ರ ಆ ಒಂದು ಶ್ರೇಷ್ಠ ಕಲಾವಿದರಾಗಿರ್ತಕ್ಕಂಥವ್ರು ನಮ್ಮ ಅಣ್ಣನ ಸ್ವರೂಪರಾಗಿರ್ತಕ್ಕಂಥ ನಮ್ಮ ಹನುಮಂತನ ಅಳಗವಾಡಿ ಇವರಾದ್ರೂ ಕೂಡ ನಮ್ಮ ಮ್ಯಾಳವನ್ನ ಬೆಳೆಸಬೇಕಂತ ತಿಳ್ಕೊಂಡು ಯಾವತ್ತೂ ನನ್ನ ಆಧಾರ ಬೆನವಾಗಿ ನಿಂತಿರ್ತಕ್ಕಂಥ ಅಣ್ಣನ ಪಾದಕ್ಕೂ ಕೂಡ ನನ್ನ ಪರವಾಗಿ ನನ್ನ ಮ್ಯಾಳಿನ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ಆಚೆ ಕಡೆ ನಮ್ಮ ಮುದುಕಣ್ಣ ಸರ್ ಅವರು, ಈಚೆ ಕಡೆ ನಮ್ಮ ಅಳಗವಾಡಿ ಹನುಮಂತ ಸರ್ ಅವರು, ಸಿದ್ಧಾಟಿಗೆ ಪರವಾಗಿ ಅವ್ರು ಏನು ಮಾತಾಡ್ತಾರೆ ಮಾತಾಡ್ಲಿ.
ಯಾಕ್ರಿಪ್ಪ? ಹೌದು. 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 ಸಲ್ಲಿಸುತ್ತ ಆಹಾ. ಹೌದು. ಅದು ಅವ್ರಿಗೆ ಅವ್ರಿಗೆ ಬಿಟ್ಟು ಕೊಟ್ಟದ.
ಇವತ್ತು ಹೊಟ್ಟೆ ತಂಗಿ ಏನು ಹಾಡ್ತಾಳ ಹಾಡ್ಲಿ, ಏನು ಮಾತಾಡ್ತಾಳ ಮಾತಾಡ್ಲಿ.
ಹೌದು.
ಹೌದಿಲ್ಲ?
ಹೌದು ಹೌದು.
ತಂಗಿ ಹೊಟ್ಟೆ ನಿನಗೆ ಇವತ್ತು ಎಟ್ಟು ಯಾವತ್ತು ನನಗ ನಿನಗ ಕೂಡಿಲ್ಲ.
ಒಟ್ಟ ಕೂಡಿಲ್ಲ.
ಆದ್ರೆ ಇವತ್ತು ಕೆಂಪಟ್ಟಿ ಊರ ಪುರಮಶ ಕೂಡಿ ಸರ್ ಅಂದ ಬಳಕ ನಿಂದ ಏನದ ಇವತ್ತು ಹೊಟ್ಟೆ ತೂರ್ಕೊಂಡು ಹೋಗ್ಬಿಡು ಕೆಂಪಟ್ಟಿ ಊರ.
ಹಾ ಹಾ. ಹಡ ಹೌದು.
ಹೌದಿಲ್ಲ? ನೀ ಬೇಕಾರ ಜನರಲ್ಲೇ ಮಾತಾಡು, ಏನು ಮಾತಾಡ್ತಿ ಮಾತಾಡು, ನಿನಗೆ ಹೊಟ್ಟೆ ಆಧಾರಕ್ಕೆ ಆಧಾರ ಕೊಟ್ಟು ನಾ ಮಾತಾಡ್ತೀನಿ ಇವತ್ತು.
ಹಾ ಹೌದೌದು. ಹೌದಪ್ಪ, ಅವರು ಭಾಳ ಗಚ್ಚಾಗಿ ಬಂದಾರ.
ಹೌದಲ್ಲ?
ಹೌದು.
ತಂಗಿ ಅವನ ಮಾತು ಹೇಳಲ್ಲ, ದೈವ ಅಂದ್ರೆ ಇವತ್ತ ದೇವ್ರಿದ್ದಂಗ ಅಂತೇಳಿ ನಾನು ಅನ್ನಿ, ನನಗಿಂತ ಮುಂಚೆ ನಮ್ಮ ತಂಗಿ ಅಂದಳು.
ಏನ್ ಹೇಳಿದ್ರು? ಹೌದು ಹೌದು.
ಎಲ್ಲಾರು ಓದ್ತಾರ ಏನಂತೇಳಿ,
ಅತಾರ ದೈವ ಅಂದ್ರ ದೇವ್ರ ಎಲ್ಲಾರು ಅತ್ತಾರ
ದೈವ ಅಂದ್ರ ದೇವ್ರಿದ್ದಂಗ ಆತಾರು, ದೈವದೊಳಗ ದೇವ್ರ ಎಲ್ಲೈತಿ?
ಅತಾರು. ಬಾತ್ ನೋಡು ಗುದ್ಮುರಿಗೆ ಇಲ್ಲಿ,
ಏನು
ಇದು ಬಾ ದೊಡ್ಡ ತೀಜದಾವ ಇಲ್ಲಿ. ಹೌದು
ದೈವದೊಳಗ ದೈವ ಅಂದ್ರ ದೇವ್ರಿದ್ದಂಗ ತಾರು, ದೈವದೊಳಗ ದೇವ್ರ ಎಲ್ಲೈತಿ?
ಹೌದು ಹೌದು
ದೈವಕ್ಕ ದೇವ್ರ ಅಂತೇಳಿ ಯಾಕಂದ್ರು?
ಹೌದು.
ಹೌದಿಲ್ಲ?
ಇನ್ನು ಒಂದು ಒಂದೊಂದು ಚಾಲು ನೋಡಿ ನಮ್ಮ.
ತಂಗಿಗೊಂದು ಸುಮ್ಮ ಚುಟುಕಿ ಪ್ರಶ್ನೆ ಮುಂದಿನ ಪಾಳ್ಯಕ್ಕೆ ಬರ್ಬೇಕಾದ್ರ ತಂಗಿ ಹೇಳಿ.
ಹೌದು. ಹಾ
ಯಾಕಂತ ಕೇಳಿದ್ರೆ ನಾವೇನು ಅವರಟ್ಟ ತಿರುಗಿದವರಲ್ಲ, ಹಾಡಿದವರಲ್ಲ, ಸುಮ್ಮ ಇತ್ತಿತ್ಲಾಗ ಹದಿನೆಂಟು ಪುರಾಣ ಓದ್ಕೋತ ಹಾಡಿದವ್ರು ನಾವು.
ಹೌದು ಹೌದು. ಇತ್ತೆ ನಾವು.
ಈ ಕಡೆ ಅದು ನಾವು ನಾವು ಆ ಕಡೆ ಅಂತೂ ಬಿಜಾಪುರ ಜಿಲ್ಲಾಕ್ಕೆ ಬಂದಿಲ್ಲ.
ಹೌದು. ಅದು ಹೆಂಗೈತಿ ನೋಡೇ ಇಲ್ಲ.
ಆ ಹೌದಿಲ್ಲ?
ಹೌದೌದು ಹೌದು
ಅದಕ್ಕಿರ್ಲಿ. ಆ ಕೂಡಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ದೈವ ಭಾಳ ಶಾಂತ ರೀತಿಯಿಂದ ಕುಂತು ಕೇಳಕತ್ತಾರ.
ಹೌದು ಹೌದು.
ಹೌದಿಲ್ಲ? ಒಂದ್ ಎರಡು ನೋಡಿ ಸತ್ಯ ಸುಂದರವನ್ನು ಹಾಡೋಣ.
ಹಾಗೆ
ಇನ್ನೂ ನಮ್ಮ ಗುರುಗಳಾಗಿರ್ತಕ್ಕಂಥ ಅಳಗೋಡೆ ಹನುಮಂತನವರು ಇನ್ನೂ ವಿಷಯಗಳು ಮಾತಾಡಬೇಕು.
ಹೌದು
ಆ ಏನೇನು ಮಾತಾಡಿ ಹೆಚ್ಚು ಕಡಿಮೆ ಮಾಡಕ್ಕೆ ಏನು ಹೇಳ್ತಾರ, ಯಾವ ವಿಷಯವನ್ನು ಮಾತಾಡ್ತಾರೆ, ಏನೋ ಅವ್ರಿಗೆ ಪಾಳೆ ಕೊಡದೈತಿ.
ಹೌದು ಹೌದು.
ಅದಕ್ಕೆ ಒಂದು ಎರಡು ನೋಡಿ ಸತ್ಯ ಸುಂದರವನ್ನು ಹಾಡಿ ಮಾತಾಡ್ಲಕ್ಕ ಪರ್ಮಿಷನ್ ಕೊಡೋಣ.
ಹಾಡಿ. ಹೌದು ಹೌದಪ್ಪ.